ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಹಿಂದೂಸ್ತಾನದ ಸ್ವಾತಂತ್ರ್ಯ ಹೋರಾಟಗಾರರೆಂದರೆ ನೆನಪಿಗೆ ಬರುವ ಧೀಮಂತ ವ್ಯಕ್ತಿ ವಿನಾಯಕ ದಾಮೋದರ್ ಸಾವರ್ಕರ್, ವೀರ್ ಸಾವರ್ಕರ್ ಎಂದೇ ಪ್ರಸಿದ್ಧರಾದಂಥವರು. ಬರೀ ಹಿಂದೂಸ್ತಾನದ ಇತಿಹಾಸದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಎರಡು ಕಾಲಾಪಾನಿ ಶಿಕ್ಷೆಯನ್ನು, ಇಪ್ಪತ್ತೈದು ವರ್ಷದ ಎರಡು ಕಾಲಾಪಾನಿ ಶಿಕ್ಷೆಯನ್ನು ಅನುಭವಿಸಿದ ಜಗತ್ತಿನ ಏಕೈಕ ವ್ಯಕ್ತಿ ವಿನಾಯಕ ದಾಮೋದರ್ ಸಾವರ್ಕರ್. ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನು ಬ್ರಿಟಿಷರು ಸಿಪಾಯಿ ದಂಗೆ ಅಂತ ಕರೆದರೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದು ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಮದನ್ ಲಾಲ್ ಧಿಂಗ್ರಾ ಅಂತ ಯುವಕರಿಗೆ ಪ್ರೇರಣೆಯಾದ ಶಕ್ತಿ ವಿ ಡಿ ಸಾವರ್ಕರ್. ಅಂತಹ ವ್ಯಕ್ತಿಯ ಕುರಿತು ತುಂಬ ಹಗುರವಾಗಿ ಮಾತಾಡುವಂಥ ಜನರಿಗೆ ಉತ್ತರ ಕೊಡಲೆಂದೇ ಹುಟ್ಟಿಕೊಂಡಂಥದ್ದು ವೀರ್ ಸಾವರ್ಕರ್ ಸಾಹಿತ್ಯ ಸಂಘ ಅಂತನ್ನುವಂಥದ್ದು. ಅದರ ಮುಖ್ಯಸ್ಥರಾಗಿ ವೀರ್ ಸಾವರ್ಕರ್ ಅವರನ್ನು, ಅವರ ಸಾಹಿತ್ಯ, ಅವರ ಸ್ವಾತಂತ್ರ್ಯ ಹೋರಾಟವನ್ನು ಜನಸಾಮಾನ್ಯರಿಗೆ, ವಿಶೇಷವಾಗಿ ಕನ್ನಡಿಗರಿಗೆ ಪರಿಚಯ ಮಾಡಿಕೊಡಲು ಪಣ ತೊಟ್ಟಂತಹ ಈಗ ನಮ್ಮ ಮಧ್ಯೆ ಇರುವಂತಹ ಒಬ್ಬ ಹಿರಿಯ ಸಾಹಿತಿ, ಚಿಂತಕ, ಬರಹಗಾರ, ವಾಗ್ಮಿ ಡಾಕ್ಟರ್ ಜಿ ಬಿ ಹರೀಶ್ ಅಂತನ್ನವರು. ಅವರು ಬರೆದಂಥ ಪುಸ್ತಕ, ಅವರ ಒಂದು ಉಪನ್ಯಾಸ ಕಾರ್ಯಕ್ರಮ ಇಂದು ನಮ್ಮ ವಿಜಯಪುರದಲ್ಲಿ ನಡೀತು. ಬನ್ನಿ, ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವಿ ಡಿ ಸಾವರ್ಕರ್ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ. ಸಾವರ್ಕರ್ ರಚಿಸಿದಂತಹ ಹಿಂದುತ್ವ ಅನ್ನೋ ಪುಸ್ತಕ ಬಹುತೇಕ ಭಾರತದ ಎಲ್ಲ ಭಾಷೆಗಳಲ್ಲಿ ಪ್ರಕಟ ಆಗಿರುವಂಥದ್ದು. ವಿಶೇಷವಾಗಿ ಕನ್ನಡದಲ್ಲಿಯೂ ಅದು ಹಿಂದುತ್ವ ಅನ್ನುವಂಥ ಪುಸ್ತಕ ಬಂದಿದೆ. ಆದರೆ ಇವತ್ತು ಅದು ಲಭ್ಯ ಇಲ್ಲ. ಅಷ್ಟೊಂದು ಜನ ಅದನ್ನು ಕೊಂಡು ಓದ್ತಾ ಇದ್ದಾರೆ. ನಿಜವಾದ ಹಿಂದುತ್ವ ಅನ್ನೋದು ಯಾವುದು? ನಾವು ಸಮಾಜ ಸುಧಾರಕರು ಬಂದಾಗ ಅನೇಕ ವ್ಯಕ್ತಿಗಳ ಹೆಸರು ತಗೋತೇವೆ. ಅವ್ರಿಗಿಂತ ಮೊದಲು ಈ ಪಂಕ್ತಿ ಭೋಜನ, ದೇವಸ್ಥಾನಕ್ಕೆ ದಲಿತರ ಹಿಂದುಳಿದ ವರ್ಗದವರ ಪ್ರವೇಶ, ಇಂಥ ಅನೇಕ ಸಾಮಾಜಿಕ ಹೋರಾಟಗಳನ್ನು ತಾವು ಒಂದು ಪ್ರಾಯೋಗಿಕವಾಗಿ ಮಾಡಿದಂಥ ಒಬ್ಬ ಸಮಾಜ ಸುಧಾರಕ ಅಂದರೆ ವೀರ್ ಸಾವರ್ಕರ್. ನೇರ ದಿಟ್ಟ ನಿರಂತರ ಅಂತ ಅಂತಹ ಒಂದು ಸ್ವಭಾವವುಳ್ಳಂತಹ ವೀರ್ ಸಾವರ್ಕರ್ ಈ ದೇಶದ ಇಂದಿನ ಯುವಕರಿಗೆ ಪ್ರೇರಣಾದಾಯಕ. ಅವರನ್ನು ಓದುವಂಥ ಪಠ್ಯಕ್ರಮದಲ್ಲಿ ಅವರನ್ನು ಸೇರಿಸುವಂಥ ದಿನಮಾನಗಳು ಬರಬೇಕು. ನಮಗೆಲ್ಲ ಆದರ್ಶ ವೀರ್ ಸಾವರ್ಕರ್.